ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಪ್ಪತ್ತಾರು ಪೋಸ್ಟ್ ಇದೆ. ಎಪ್ಪತ್ತಾರು ಪೋಸ್ಟು ಲಾಸ್ಟ್ ಇಪ್ಪತ್ನಾಲ್ಕು ಅಂದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮಾರ್ಚಲ್ಲಿ ನೋಟಿಫಿಕೇಶನ್ ಆಯಿತು. ಅದಾದಮೇಲೆ ಟ್ವೆಂಟಿ ಫೈವಲ್ಲಿ ಮೇಲಿ ಮೇ ಫೋರ್ಟೀನ್ತು ಎಕ್ಸಾಮ್ಸ್ ಆಗುತ್ತೆ. ಈ ಒಂದು ಎಕ್ಸಾಮ್ಸ್ ಆದಮೇಲೆ ರೀಸೆಂಟ್ಲಿ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ಯಾಬಿನೆಟಲ್ಲಿ ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ಅಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ನಂತರ ಯಾವುದೆಲ್ಲ ನೋಟಿಫಿಕೇಶನ್ಸ್ ಆಗಿ ಏನಾದರೂ ಯಾವುದೇ ತಿದ್ದುಪಡಿ ಆಗಿದ್ರೆ, ಆ ತಿದ್ದುಪಡಿ ಆಗಿದ್ರೆ ಆ ನೋಟಿಫಿಕೇಶನ್ ರೀನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡ್ತಾರೆ. ಇಪ್ಪತ್ತೆಂಟು ನೋಟಿಫಿಕೇಶನ್ಸ್. ಅದರಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ವಯೋಮಿತಿ ವಯೋಮಿತಿ ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾದ್ಮೇಲೆ ಮೂವತ್ತನೇ ತಾರೀಕು ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ತಿದ್ದುಪಡಿ ಆಗುತ್ತೆ. ಆ ತಿದ್ದುಪಡಿಗೋಸ್ಕರ ಇವಾಗ ಯಾವುದೇ ತಿದ್ದುಪಡಿ ಆಗಿದ್ರು ನೀವು ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ತಿದ್ರಲ್ಲ, ಈಗ ಎಪ್ಪತ್ತಾರು ಜನ ಸ್ಟೂಡೆಂಟ್ಸು ಸೆಲೆಕ್ಟ್ ಆಗಿ ಎಕ್ಸಾಮ್ ಬರೆದು ಆ ಎಕ್ಸಾಮ್ ಬರೀಬೇಕಂತಂದ್ರೆ ನೂರಾರು ಕಿಲೋಮೀಟರ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಇಲ್ಲಿ ಆರರಿಂದ ಏಳು ವರ್ಷ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಓದಿ ಎಪ್ಪತ್ತಾರು ಪೋಸ್ಟಿಗೆ ಎಕ್ಸಾಮ್ ಬರ್ದಿದ್ದಾರೆ. ಈಗ ಎಕ್ಸಾಮ್ ಬರ್ದಿದ್ದಾರೆ, ಏಕಾಏಕಿ ನೀವು ಕ್ಯಾನ್ಸಲ್ ಮಾಡಿ ಅಂತಂದ್ರೆ ಯಾರು ಅಕ್ಸೆಪ್ಟ್ ಮಾಡ್ತಾರೆ ಹೇಳಿ? ಎಲ್ಲ ವಿದ್ಯಾರ್ಥಿಗಳು ಇವತ್ತು ಬಂದಿದ್ರು AKSSA ಆಫೀಸಿಗೆ, ನಾವು ಡಿಸ್ಕಷನ್ ಮಾಡಿದ್ವಿ. ನಾನು ಹೇಳೋದೇನಪ್ಪ ಅಂತಂದ್ರೆ ಈ ಎಕ್ಸಾಮ್ಸ್ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗ್ಬಾರ್ದು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಮಾನ್ಯ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ಗೆ ನಾನು ಮನವಿ ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ, ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದಿರೋರಿಗೆ ಜಾಬ್ ಸಿಗ್ಬೇಕು. ನೀವು ಸುಮ್ಮನೆ ಸುಮ್ಮನೆ ಎಕ್ಸಾಮ್ಸ್ ನೀವು ಕ್ಯಾನ್ಸಲ್ ಮಾಡ್ಕೊಂತೀನಿ ಅಂತಂದ್ರೆ ಯಾವ್ದಾದ್ರು ಒಂದು ಆರ್ಡರ್ ನಿಮಗೆ ಒಂದ್ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇರಬೇಕು. ಒಂದು ಕ್ಯಾಬಿನೆಟ್ ಅಲ್ಲಿ ಏನಾದ್ರೂ ಒಂದು ಆರ್ಡರ್ ಪಾಸ್ ಮಾಡ್ಬೇಕಾದ್ರೆ ಅದು ಯಾವ ರೀತಿ ಅಪ್ಲೈ ಮಾಡೋ ಮಾಡ್ಬೇಕಂತ ರೆಟ್ರೋಸ್ಪೆಕ್ಟಿವ್ ಹೆಂಗ್ ಅಪ್ಲೈ ಮಾಡ್ತೀರಾ ಹೇಳಿ? ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆರ್ಡರ್ ಪಾಸ್ ಮಾಡಿದೀರಾ ಅಂದ್ರೆ ಯಾವುದೇ ಎಕ್ಸಾಮ್ಸ್ ಆಗ್ಬಾರ್ದು, ಅಂದ್ರೆ ನೋಟಿಫಿಕೇಶನ್ಸ್ ಹೊಸ ನೋಟಿಫಿಕೇಶನ್ಸ್ ಆಗ್ಬಾರ್ದು ಅಂಟಿಲ್ ಒಳ ಮೀಸಲಾತಿ ಕಂಪ್ಲೀಟ್ ಆಗೋ ತನಕ ಅಂತ ಹೇಳಿ. ಆಯ್ತು, ಅಕ್ಸೆಪ್ಟ್ ಮಾಡ್ತೀವಿ, ಯಾವ್ದು ನೋಟಿಫಿಕೇಶನ್ಸ್ ಮಾಡಿಲ್ಲ. ಅದ್ರ ಹಿಂದೆ ಆಗಿರೋ notifications March March twenty twenty four ಅಲ್ಲಿ ಆಗಿರೋ ನೋಟಿಫಿಕೇಶನ್ಸ್ ಇವಾಗ ನೀವು ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ತೀರಾ ಅಂತಂದ್ರೆ ನಿಮಗೆ ಸ್ವಲ್ಪ ಆದ್ರೂ ಒಂದು ಮಾನವೀಯತೆಯ ದೃಷ್ಟಿಯಿಂದ ಆದ್ರೂ ಎಕ್ಸಾಮ್ಸ್ ಆಗಿರೋ ಎಕ್ಸಾಮ್ಸ್ಗೆ ಅದನ್ನ motor vehicle inspector R T O motor vehicle inspector ಎಪ್ಪತ್ತಾರು ಪೋಸ್ಟ್ ಕಂಪ್ಲೀಟ್ ಮಾಡಿದ್ರೆ ಯಾರಾದ್ರೂ ಕೇಳ್ತಾ ಇದ್ರ ನಿಮ್ಗೆ? ಮೂವತ್ತನೇ ತಾರೀಕು ನೀವು ಒಂದು ಸ್ಮಾಲ್ ಚೇಂಜಸ್ ಅಂದ್ರೆ ತಿದ್ದುಪಡಿ ಆಗಿದೆ, ಅದನ್ನ ನೀವು ಇವಾಗ ಒಂಬತ್ತು ನಾಲ್ಕು ಒಂಬತ್ತು ಸಾರಿ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಒಂದು ಆರ್ಡರ್ ಪಾಸ್ ಮಾಡ್ಕೊಂಡು ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಲ್ಲ, ಯಾವ ವಿದ್ಯಾರ್ಥಿನೂ ಅಕ್ಸೆಪ್ಟ್ ಮಾಡಲ್ಲ, ನಾವು ಅಕ್ಸೆಪ್ಟ್ ಮಾಡಲ್ಲ. ಒಬ್ಬ ಲೇಮ್ಯಾನ್ ಹೋಗಿ ಹೇಳಿದ್ರು ಇದನ್ನ ಯಾರಾದ್ರೂ ಕೇಳ್ತಾರಾ? ಇಲ್ಲ ನೀವೇ ಆಯ್ತು ಇವಾಗ ಎಲ್ಲ ಎಮ್ ಎಲ್ ಎ ರಾಜೀನಾಮೆ ಕೊಟ್ಬಿಟ್ಟು ಇನ್ನೊಂದ್ಸತಿ ಎಲೆಕ್ಷನ್ ಮಾಡೋಣ, ನಿಮ್ಗೆ ನೀವ್ ಯಾರು ಗೆಲ್ತಾರ ನೋಡೋಣ, ಅದ್ ನಿಮ್ಗೆ ಆಗುತ್ತಾ? ಮತ್ತೆ ಮತ್ತೆ ನೀವು ಒಂದ್ಸತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಅಂದ್ರೆ ಬೈ ಲಕ್ಕದು ಇದು ಒಂದು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾರೆ, ಮತ್ತೆ ಕ್ವಶನ್ಸ್ ಪೇಪರ್ ಯಾವ ರೀತಿ ಬರುತ್ತೆ ಅವತ್ತಿನ ದಿನಾನೂ ಮ್ಯಾಟರ್ ಆಗುತ್ತೆ. ಒಂದು ಎಕ್ಸಾಮ್ ಪಾಸ್ ಆಗ್ಬೇಕು ಅಂತಂದ್ರೆ ಒಂದ್ಸತಿ ಪಾಸ್ ಆಗಿರೋ ಇನ್ನೊಂದ್ಸತಿ ಪಾಸ್ ಆಗ್ತೀನಿ ಅನ್ನೋದು ಗ್ಯಾರಂಟಿನೇ ಇರಲ್ಲ. ಯಾಕೆಂದ್ರೆ ನಿಮ್ ತರ ಅಲ್ಲ, ದುಡ್ಡು ಕೊಟ್ಟು ಒಂದೊಂದು ಓಟಿಗೆ ಐದೈದು ಸಾವಿರ ಹತ್ತತ್ತು ಸಾವಿರ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡಂಗಲ್ಲ ಈ ಎಕ್ಸಾಮ್ ಪಾಸ್ ಆಗೋದು.
ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ವಿದ್ಯಾರ್ಥಿಗಳ ಕಷ್ಟ ಏನಿದೆ ಅಂತ ಸ್ವಲ್ಪ ಈ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇರ್ಬೋದು, ಸರ್ಕಾರ ಆಗಿರ್ಬೋದು, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಓದಿ ಎಕ್ಸಾಮ್ ಪಾಸ್ ಆಗಿರೋದು ಇವತ್ತು ಅವ್ರ ಜೀವನ ಭವಿಷ್ಯ ಇದೆ. ನೀವು ನೀವು ಅರ್ಥನೇ ಮಾಡ್ಕೊಂತ ಇಲ್ಲ. ನಾನ್ ಕೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ motor vehicle inspector exams cancel ಮಾಡಬೇಡಿ. ರಿಸಲ್ಟ್ಸ್ ಬಿಡಿ ಅವರಿಗೆ. ಒನ್ ಇಷ್ಟು ತ್ರೀ ಲಿಸ್ಟ್ ರಿಸಲ್ಟ್ಸ್ ಬಿಡಿ. ಕನ್ನಡ ರಿಸಲ್ಟ್ಸ್ ಬಿಟ್ಟಿದ್ದೀರಾ ಇವಾಗ, ಒನ್ ಇಷ್ಟು ತ್ರೀ ರಿಸಲ್ಟ್ಸ್ ಬಿಡಿ. ಮತ್ತೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಕೋರ್ಟ್ಗೆ ಹೋದ್ರು ವ್ಯಾಲಿಡ್ ಆಗುತ್ತೆ ನಿಮ್ಗೆ, ನೀವು ರೆಟ್ರೋಸ್ಪೆಕ್ಟಿವ್ ಅಪ್ಲೈ ಮಾಡೋಕ್ಕಾಗಲ್ಲ ಒಂದು. ಎರಡನೇದೇನಪ್ಪ ಅಂತಂದ್ರೆ civil judge exams Supreme Court ಹೇಳಿತ್ತೆ exams conduct ಮಾಡಿ ಅಂತ ಹೇಳ್ಬಿಟ್ಟು. ಈವನ್ ಟ್ವೆಂಟಿ ಏಟ್ ಅಂದ್ರೆ ಟ್ವೆಂಟಿ ಏಟ್ ಟೆನ್ ಎರಡ್ ಸಾವಿರದ ಇಪ್ಪತ್ತ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಆರ್ಡರ್ ಏನ್ ಪಾಸ್ ಮಾಡಿದ್ರಿ, ಅದಾದ್ಮೇಲೆ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆದ್ರೆ ನೀವು ಆಗಿರೋ ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಿದ್ರಲ್ಲ, ಈ ಒಂದು ಎಕ್ಸಾಮ್ಸ್ ಅಲ್ಲಿ ಏನಾದ್ರು ಭ್ರಷ್ಟಾಚಾರ ಆಗಿದ್ಯಾ? ಇಲ್ಲ ಕ್ವಶನ್ ಪೇಪರ್ ಲೀಕ್ ಆಗಿದ್ಯಾ? ಏನಾದ್ರು ಸ್ಕ್ಯಾಮ್ ಆಗಿದ್ಯಾ? ಇಲ್ಲ ಯಾರಾದ್ರೂ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದಾ? ಇಲ್ಲ ಒಂದು ವಿಚಾರ ಹೇಳ್ಬಿಡಿ. ಇಲ್ಲ ನಿಮ್ಮ ಎಂ ಎಲ್ ಎ ಮಿನಿಸ್ಟರ್ಸ್ ಮಕ್ಳು ನಿಮ್ಮ ಮಕ್ಳು ಯಾರಿಗಾದ್ರು ಸೇರಿಸ್ಬೇಕು ಅನ್ಕೊಂಡಿದ್ರಾ? ಇಲ್ಲ ನಿಮ್ ರಿಲೇಟಿವ್ಸ್ಗೆ ಏನಾದ್ರು ಕರಪ್ಷನ್ ಮಾಡಕ್ಕಾಗಿಲ್ಲ, ಯಾರಾದ್ರೂ ದುಡ್ಡು ಕೊಟ್ಟು ಆ ಲಿಸ್ಟಲ್ಲಿ ಸೇರ್ಸಕ್ಕಾಗಿಲ್ಲ ಅಂತ ನೀವೇನಾದ್ರೂ ಕ್ಯಾನ್ಸಲ್ ಮಾಡ್ತಿದ್ರಾ? ಒಂದು ಸ್ಪಷ್ಟ ಕ್ಲಾರಿಫಿಕೇಶನ್ ಕೊಡಿ. ನೀವು ಸುಮ್ನೆ ಇಷ್ಟ ಬಂದಂಗೆ ನೀವು ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಒಂದು ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಆದ್ರೂ ಇರ್ಬೇಕು. ಕಳೆದ ಸುಮಾರು ಐದಾರು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಕರೀತಾ ಇದ್ದೀರಾ ನೀವು? ಕರೀತಾ ಇಲ್ಲ. ಇನ್ನು ವೇಕೆಂಟ್ ಪೋಸ್ಟ್ ಇದೆ, ಆ ಪೋಸ್ಟಿಗೆ ಇನ್ನೂ ನೋಟಿಫಿಕೇಶನ್ಸ್ ಮಾಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ಆಗಿರೋ ಎಕ್ಸಾಮ್ಸ್ ಪ್ರಾಮಾಣಿಕವರಿಗೆ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಯಾವುದೇ ಕಾರಣಕ್ಕೂ ಈ ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡಬಾರ್ದು. ನಾವು ಇದು ಅಟ್ ಎನಿ ಕಾಸ್ಟ್, ನಾವು ಎನಿ ಎಕ್ಸ್ಟೆಂಟು ಪ್ರತಿ ಪ್ರತಿಭಟನೆ ಮಾಡೋದಕ್ಕೂ ರೆಡಿ ಇದೀವಿ, ಕೋರ್ಟ್ಗೆ ಹೋಗೋದಕ್ಕೂ ರೆಡಿ ಇದೀವಿ. ಯಾವುದೇ ಕಾರಣಕ್ಕೂ ಈ ಒಂದು ಎಕ್ಸಾಮ್ ಪಾಸ್ ಪಾಸ್ ಆಗಿರೋರಿಗೆ ನ್ಯಾಯ ಕೊಡಿಸ್ಬೇಕು. ನಾನು ವಿದ್ಯಾರ್ಥಿಗಳು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎಪ್ಪತ್ತಾರು ಜನ ಏನ್ ಸೆಲೆಕ್ಟ್ ಆಗಿದ್ದೀರಾ, more than one thirty marks ಬಂದಿರೋರು ಕೂಡ ಸೆಲೆಕ್ಟ್ ಆಗ್ತೀರಾ. ಈವನ್ ಹೆಣ್ಮಕ್ಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನೈಂಟಿ ಅಂಡ್ ಎಬೋ ಅಂದ್ರೆ ನೈಂಟಿ ಇಲ್ಲ ಹಂಡ್ರೆಡ್ ಅಂಡ್ ಎಬೋ ಬಂದಿರೋರು ಹಂಡ್ರೆಡ್ ಪರ್ಸೆಂಟ್ ನೀವು ಪಾಸ್ ಆಗ್ತೀರಾ. ನೀವೆಲ್ಲರೂ ಒಗ್ಗಟ್ಟಾಗಿ ಸೆವೆಂಟಿ ಸಿಕ್ಸ್ ಮೆಂಬರ್ಸ್ ಎಲ್ಲರೂ ಒಗ್ಗಟ್ಟಾಗಿ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಸರ್ ಭೇಟಿ ಮಾಡೋಣ, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಭೇಟಿ ಮಾಡೋಣ. ಅವ್ರೇನಾದ್ರೂ ಒಪ್ಕೆ ಒಪ್ಕೊಂಡಿಲ್ಲ ಅಂತಂದ್ರೆ ನಾವು ಎನಿ ಎಕ್ಸ್ಟೆಂಟ್ ಪ್ರೊಟೆಸ್ಟ್ ಮಾಡೋಣ, ಮತ್ತೆ ಕೋರ್ಟ್ ಹೋಗೋಣ. ಅದೆಷ್ಟಾದ್ರೂ ಆಗ್ಲಿ, ಏನ್ ಬೇಕಾದ್ರೂ ಮಾಡೋಣ. ಜೆನ್ಯೂನ್ ಕ್ಯಾಂಡಿಡೇಟ್ಸ್ಗೆ, ಪ್ರಾಮಾಣಿಕವಾಗಿ ಓದಿರೋರ್ಗೆ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕೆ ಕೆ ಪಿ ಎಸ್ ಸಿ ಅವ್ರು ನಿಮಗೆ ಒಂದ್ ಸ್ವಲ್ಪ ಆದ್ರೂ ಜ್ಞಾನ ಇಲ್ವಾ? ಕಮಿಷನ್ಗೆ ಹಿಂಗ್ ಕರಪ್ಷನ್ ಮಾಡ್ಕೊಬೇಕು ಅನ್ಕೊಂಡಿದ್ರಾ ನೀವು? ಸರ್ಕಾರ ಕೇಳಿ, ಈ ತರ ಇದೆ ಎಕ್ಸಾಮ್ಸ್ ಆಗಿರೋದು, ನೀವು ಒಂದು ಕೇಸ್ ಹಾಕಿ. ನೀವು ಬೇರೆದಕ್ಕೆಲ್ಲ ಬರ್ತೀರಾ, ಸುಮ್ನೆ ಸುಮ್ನೆ ಕೇಸ್ ಹಾಕ್ತೀರಾ. ಈಗ ಜೆನ್ಯೂನ್ ಇದೆ, ಜೆನ್ಯೂನ್ ಇರೋದ್ರ ಬಗ್ಗೆ ಫೈಟ್ ಮಾಡಿ ನೀವು. ಯಾವ್ದು ಕರಪ್ಷನ್ ಆಗಿದೆ ಆ ಕನ್ನಡ ಎಕ್ಸಾಮ್ಸ್ ಅಲ್ಲಿ ನೂರಾರು ತಪ್ಪು ಮಾಡಿದ್ರಿ ನೀವು, ಅದಕ್ಕೆ ಬರ್ತೀರಾ ಕೋರ್ಟಿಗೆ ಫೈಟ್ ಮಾಡೋದಕ್ಕೆ? ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋದಿದ್ರೆ ಫೈಟ್ ಮಾಡಿ ಇದಕ್ಕೆ. ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ರಿಸಲ್ಟ್ಸ್ ಬಿಡಿ ನೀವು. ಆಯ್ತು, ಕನ್ನಡ ಎಕ್ಸಾಮ್ಸ್ ರಿಸಲ್ಟ್ಸ್ ಬಿಟ್ಟಿದ್ರಲ್ಲ, ಫೈನಲ್ ಇದು motor vehicle inspector G K paper results ಬಿಡಿ ಆಯ್ತು.
ನಿಮಗೆ ಅಷ್ಟು ಹುಡುಗರ ಬಗ್ಗೆ ಕನ್ಸರ್ನ್ ಇತ್ತು ಅಂತಂದ್ರೆ ನೀವು ಅಷ್ಟು ಜನ ಮೆಂಬರ್ಸ್ ಇದ್ದೀರಾ, ಕಮಿಷನ್ ಅನ್ನೋದೇನಿಕ್ಕಿದೆ, ಮಾಡಿ ಇದನ್ನ. ವಿದ್ಯಾರ್ಥಿಗಳ ಪರವಾಗಿ ನೀವು ಜಸ್ಟಿಸ್ ನಿಜವಾಗ್ಲೂ ಕೊಡ್ಬೇಕನ್ನೋದಾದ್ರೆ ಕೊಡಿ, ನಾವು ಫೈಟ್ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡಿ. Motor vehicle inspector R T O motor vehicle inspector ಏನ್ ನೀವು ಜೆನ್ಯೂನ್ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗಿದ್ದಾರೆ, ಪಾಪ ಅಳ್ತಾ ಇದ್ದಾರೆ ಅವರು. ಆ ಒಂದು ಸ್ವಲ್ಪ ಆದ್ರೂ ಇರಬೇಕು, ಯಾವ್ದಕ್ಕೆ ಫೈಟ್ ಮಾಡ್ಬೇಕು ಯಾವ್ದಕ್ಕೆ ಫೈಟ್ ಮಾಡ್ಬಾರ್ದು ಅಂತ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೊಮ್ಮೆ ಕೇಳ್ಕೊಂತೀನಿ, ಮತ್ತೆ ಏನು ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು ನಾವು ತಿಮ್ ನಮ್ ತಮಗೂ ಕೂಡ ನಾನು ಮನವಿ ಮಾಡ್ಕೊಂತೀನಿ, ಕೂಡಲೇ ಇದ್ರ ಬಗ್ಗೆ ಆಕ್ಷನ್ ತಗೊಂಡು ಇದನ್ನ ರಿಸಲ್ಟ್ಸ್ ಬಿಡೋದ್ರ ಬಗ್ಗೆ ಗಮನ ಕೊಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.